ಕಬ್ಬಿನ ಬೆಳೆಗಾರರೆಲ್ಲರಿಗೂ ICL ಕಂಪ್ನಿಯ ಫೇಸ್ಬುಕ್ ಪೇಜ್ಗೆ ಸ್ವಾಗತ. ರೈತರೇ, ನನ್ನ ಹೆಸರು ರಾಹುಲ್. ನಾನು ICL ಕಂಪ್ನಿಯಲ್ಲಿ ರೀಜನಲ್ ಅಗ್ರೋನಮಿಸ್ಟ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ರೈತರೇ, ಸಾಮಾನ್ಯವಾಗಿ ಕಬ್ಬು ಒಂದು 9 ತಿಂಗಳ ನಂತರ ಅಥವಾ 270 ದಿನಗಳ ನಂತರದಲ್ಲಿ ಏನಿದೆ ಒಂದು ಮೆಚುರಿಟಿಯ ಹಂತವನ್ನು ತಲುಪಿರುತ್ತೆ, ಕಟಾವಿನ ಹಂತಕ್ಕೆ ಬಂದಿರುತ್ತದೆ. ಈ ಒಂದು ಹಂತದಲ್ಲಿ ನಾವು ಒಂದು ಕಬ್ಬಿನ ಬೆಳೆಯಲ್ಲಿ ಏನಿದೆ ಗಣಿಕೆಯಿಂದ ಗಣಿಕೆ ಅಂತರವನ್ನು ಹೆಚ್ಚಿಸಬೇಕು ಹಾಗೂ ಇದರ ಜೊತೆಗೆ ಒಂದು ಕಬ್ಬಿನ ತೂಕವನ್ನ ಹೆಚ್ಚಿಸಿ ಕಬ್ಬಿನಲ್ಲಿ ಸಕ್ಕರೆ ಪ್ರಮಾಣ ಕೂಡ ಏನಿದೆ ಅದು ಕೂಡ ಹೆಚ್ಚಿಸಬೇಕಾಗಿರುತ್ತದೆ. ಹಾಗಾಗಿ ಈ ಒಂದು ಹಂತದಲ್ಲಿ ನಾವು ಕಬ್ಬಿನಲ್ಲಿ ಏನಿದೆ ICL ಕಂಪ್ನಿಯ ಯಾವ ಗೊಬ್ಬರಗಳು ಉಪಯೋಗ ಮಾಡಿದರೆ ಒಂದು ಕಬ್ಬಿನಲ್ಲಿ ಗಾತ್ರ ಹಾಗೂ ಒಂದು ತೂಕವನ್ನು ಹೆಚ್ಚಿಸಬಹುದೆಂದು ನಾವು ನೋಡೋಣ. ರೈತರೇ, ICL ಕಂಪ್ನಿಯ ಒಂದು ವಿಶಿಷ್ಟವಾದ ಉತ್ಪನ್ನವಾದಂತಹ ಪೊಟ್ಯಾಷಿಯಂ ಪ್ಲಸ್ 8-0-47 ಪ್ಲಸ್ 7% ಸಲ್ಫರ್ ಇರುವಂತಹ ಗೊಬ್ಬರ. ಈ ಒಂದು ಗೊಬ್ಬರವನ್ನ ನಾವು 0-0-50 ಅಥವಾ 13-0-45 ಈ ಒಂದು ಗೊಬ್ಬರದ ಬದಲಾಗಿ ಕೂಡ ಉಪಯೋಗವನ್ನ ನಾವು ಮಾಡಬಹುದು. ಪೊಟ್ಯಾಷಿಯಂ ಪ್ಲಸ್ ಗೊಬ್ಬರದ ವಿಶೇಷತೆಯನ್ನ ನಾವು ನೋಡೋದಾದ್ರೆ ಈ ಗೊಬ್ಬರದ pH ಅನ್ನ ನೋಡಿದಾಗ 2.8 ಇದೆ ಹಾಗೂ ಪ್ರತಿ ಲೀಟರ್ ನೀರಿನಲ್ಲಿ ಬೇರೆ ಗೊಬ್ಬರಕ್ಕೆ ಹೋಲಿಕೆಯನ್ನ ಮಾಡಿದ್ರೆ ಅತಿ ಹೆಚ್ಚಿನಲ್ಲಿ ನೀರಿನಲ್ಲಿ ಕರಗುವ ಸಾಮರ್ಥ್ಯನ ಕೂಡ ಇದು ಹೊಂದಿದೆ. ಪ್ರತಿ ಲೀಟರ್ ನೀರಿಗೆ 190 ಗ್ರಾಂನಷ್ಟು ಕರಗುತ್ತದೆ. ಹಾಗೂ ಈ ಒಂದು ಗೊಬ್ಬರವನ್ನ ನಾವು 9 ತಿಂಗಳ ನಂತರದಲ್ಲಿ ಕಬ್ಬಿನ ಬೆಳೆಯಲ್ಲಿ ಉಪಯೋಗ ಮಾಡುವುದರಿಂದ ಏನಿದೆ ಒಂದು ಕಬ್ಬಿನಲ್ಲಿ ಗಣಿಕೆಯಿಂದ ಗಣಿಕೆ ಅಂತರವನ್ನು ಹೆಚ್ಚಿಸಬಹುದು ಹಾಗೂ ಕಬ್ಬಿನಲ್ಲಿ ಗಾತ್ರವನ್ನು ಹೆಚ್ಚಿಸಬಹುದು ಹಾಗೂ ಕಬ್ಬಿನಲ್ಲಿ ಒಂದು ಸಕ್ಕರೆಯ ಪ್ರಮಾಣವನ್ನು ಹೆಚ್ಚಿಸಲಿಕ್ಕೆ ಕೂಡ ಇದು ಸಹಾಯ ಮಾಡುತ್ತದೆ. ಇದರಲ್ಲಿರುವಂತಹ ಒಂದು ನೈಟ್ರೋಜನ್ ನಿಂದ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪೊಟ್ಯಾಶ್ನ ಲಭ್ಯತೆ ಆಗುತ್ತದೆ ಹಾಗೂ ಇದರಲ್ಲಿರುವಂತಹ ಒಂದು 47% ಪೊಟ್ಯಾಶ್ನಿಂದ ಕಬ್ಬಿನಲ್ಲಿ ಒಂದು ಗಾತ್ರವನ್ನು ಹೆಚ್ಚಿಸಿ ಸಕ್ಕರೆ ಪ್ರಮಾಣವನ್ನು ಕೂಡ ಹೆಚ್ಚಿಸುತ್ತದೆ. ಹಾಗೂ ಈ ಒಂದು ಹಂತದಲ್ಲಿ ಬೆಳೆಗೆ ಅವಶ್ಯಕವಾಗಿರುವಂತಹ ಒಂದು ಸಲ್ಫರ್ನಿಂದ ಕೂಡ ಒಂದು ಕಬ್ಬಿನಲ್ಲಿ ಗುಣಮಟ್ಟವನ್ನು ಹೆಚ್ಚಿಸುವುದರ ಜೊತೆಗೆ ಕಬ್ಬಿನಲ್ಲಿ ಸಕ್ಕರೆಯ ಪ್ರಮಾಣವನ್ನು ಕೂಡ ಹೆಚ್ಚಿಸಲಿಕ್ಕೆ ಇದು ಸಹಾಯ ಮಾಡುತ್ತದೆ. ಹಾಗಾಗಿ ಈ ಒಂದು ಗೊಬ್ಬರವನ್ನ ನಾವು 9 ತಿಂಗಳ ನಂತರ ಏನಿದೆ ಕಬ್ಬಿನ ಬೆಳೆಯಲ್ಲಿ ಪ್ರತಿ ಎಕರೆಗೆ 5 kg ಅಂತೆ 3 ಬಾರಿ ಉಪಯೋಗ ಮಾಡಬೇಕಾಗುತ್ತದೆ. ಹಾಗೂ ಇದರ ಜೊತೆಗೆ ನಾವು ICL ಕಂಪ್ನಿಯ ಹೈಪಿಕ್ 0-42-42 ಈ ಒಂದು ಗೊಬ್ಬರವನ್ನ ಕೂಡ ಈ ಒಂದು ಹಂತದಲ್ಲಿ ಕಬ್ಬಿನ ಬೆಳೆಗೆ ಉಪಯೋಗ ಮಾಡುವುದರಿಂದ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಫಾಸ್ಫರಸ್ನ ಲಭ್ಯತೆ ಹಾಗೂ ಪೊಟ್ಯಾಶ್ನ ಲಭ್ಯತೆ ಕೂಡ ಆಗುತ್ತದೆ. ಈ ಒಂದು ಗೊಬ್ಬರದ ವಿಶೇಷತೆಯನ್ನು ನಾವು ನೋಡೋದಾದ್ರೆ ಈ ಒಂದು ಗೊಬ್ಬರ ನ್ಯೂಟ್ರಲ್ pH ನಿಂದ ಕೂಡಿರುತ್ತದೆ ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಕರಗುವ ಸಾಮರ್ಥ್ಯವನ್ನು ಕೂಡ ಹೊಂದಿದೆ ಹಾಗೂ ಒಂದು ಸಮ ಪ್ರಮಾಣದಲ್ಲಿ ಪೋಷಕಾಂಶಗಳಿರುವುದರಿಂದ ಅತಿ ಬೇಗನೆ ಮತ್ತು ದೀರ್ಘಕಾಲದವರೆಗೆ ಪೋಷಕಾಂಶಗಳ ಲಭ್ಯತೆಗೆ ಇದು ಸಹಾಯ ಮಾಡುತ್ತದೆ.
ಇದು ಕೂಡ ನಾವು ಪ್ರತಿ ಎಕರೆಗೆ 5 ಕೆಜಿಯಂತೆ 3 ಬಾರಿ ಉಪಯೋಗ ಮಾಡಬೇಕಾಗುತ್ತದೆ. ನಾವು ಪೊಟ್ಯಾಷಿಯಂ ಪ್ಲಸ್ ಮತ್ತು ಹೈಪಿಕ್ ಗೊಬ್ಬರಗಳನ್ನ ಅಲ್ಟರ್ನೇಟ್ ಆಗಿ ಒಂದರ ನಂತರ ಒಂದು ಅಥವಾ ಒಂದು ಆದ್ಮೇಲೆ ಒಂದು ಗೊಬ್ಬರವನ್ನ ಉಪಯೋಗ ಮಾಡುವುದರಿಂದ ಒಂದು ಕಬ್ಬಿನ ಬೆಳೆಯಲ್ಲಿ ಏನಿದೆ ಅತಿ ಹೆಚ್ಚಿನ ಇಳುವರಿ ಮತ್ತು ಗುಣಮಟ್ಟನ ನಾವು ಪಡೆದುಕೊಳ್ಳಬಹುದಂತ ಹೇಳ್ತೇನೆ. ಧನ್ಯವಾದಗಳು.